ಆತ್ಮೀಯರೇ, ನಮ್ಮ ಪರಿಸ್ಥಿತಿ ಕೆಟ್ಟದಾಗಿದ್ದಾಗ ನಮಗೆಲ್ಲರಿಗೂ ಗೊತ್ತಾಗುತ್ತದೆ ಯಾರು ನನ್ನವರು, ಯಾರು ಬೇರೆಯವರು ಎಂದು. ಹೀಗೆ ಒಬ್ಬ ವ್ಯಕ್ತಿಯು ಇನ್ನೊಬ್ಬ ವ್ಯಕ್ತಿಗೆ ಕೇಳುತ್ತಾನೆ, ಯಾರು ನಿನ್ನವರು ಎಂದು. ಆಗ ಆ ವ್ಯಕ್ತಿ ಮುಗುಳ್ನಗುತ್ತಾ ಹೇಳುತ್ತಾನೆ, ನನ್ನ ಸಮಯ ಚೆನ್ನಾಗಿದ್ದರೆ ಎಲ್ಲರೂ ನನ್ನವರೇ, ಒಂದು ವೇಳೆ ನನ್ನ ಸಮಯ ಕೆಟ್ಟಾಗಿದ್ದರೆ ಯಾರೂ ನನ್ನವರಲ್ಲ. ಆದ್ದರಿಂದ ನಿಮ್ಮ ಸಮಯ ಚೆನ್ನಾಗಿ ಇರಬೇಕೆಂದರೆ ನಿಮ್ಮ ಕೆಲಸದ ಕಡೆ ಗಮನ ಹರಿಸಿ, ನಿಮ್ಮ ಮೇಲೆಯೇ ನಿಮಗೆ ನಂಬಿಕೆ ಇರಲಿ. ಆಗ ಸಮಯ ನಿಮ್ಮದಾಗುತ್ತದೆ ಮತ್ತು ಜನರು ಸಹ ನಿನ್ನವರಾಗುತ್ತಾರೆ. ಹೌದಲ್ವಾ? ನೋಡಿ, ಒಳ್ಳೆಯ ವ್ಯಕ್ತಿ ನನಗೆ ಒಳ್ಳೆಯವನೆಂದ, ಒಳ್ಳೆಯ ವ್ಯಕ್ತಿ ನನಗೆ ಒಳ್ಳೆಯವನೆಂದ, ಕೆಟ್ಟ ವ್ಯಕ್ತಿ ನನಗೆ ಕೆಟ್ಟವನೆಂದ. ಯಾಕೆಂದರೆ ಯಾರಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನಮ್ಮನ್ನು ತಿಳಿದುಕೊಂಡರು. ಹೌದಲ್ವಾ?